ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೊಸ ವರ್ಷಕ್ಕೆ ಹೊಸ ನಿರ್ಧಾರ ಮಾಡಿ, ಹೊಸ ಸಂಕಲ್ಪ ಮಾಡಿ. ನಾನು ಯಾರಿಗೂ ಹೊಡೆಯಲ್ಲ, ನಾನು ಬೈಯಲ್ಲ, ನಾನು ಕೋಪಿಸ್ಕೊಳ್ಳೋದಿಲ್ಲ, ಯಾರಿಗೂ ಕೆಟ್ಟದ್ದು ಮಾಡೋದಿಲ್ಲ, ಸುಳ್ಳು ಹೇಳೋದಿಲ್ಲ, ಅನಾಚಾರ ಮಾಡೋದಿಲ್ಲ, ತಪ್ಪು ಕೆಲಸ ಮಾಡೋದಿಲ್ಲ, ಕೋಪ ಮಾಡ್ಕೊಳ್ಳೋದಿಲ್ಲ, ನನಗೆ ನಾನೇ ಹಿಂಸೆ ಮಾಡ್ಕೊಳ್ಳೋದಿಲ್ಲ, ಸಾಯ್ತೀನಿ ಅನ್ನೋ ಮಾತು ಹೇಳ್ಕೊಳ್ಳೋದಿಲ್ಲ, ಬೇಜಾರಲ್ಲಿ ಕುತ್ಕೊಳ್ಳೋದಿಲ್ಲ, ಸೋಮಾರಿತನ ನನಗೆ ಬೇಡ, ಯಾರ ಮೇಲೂ ಅಸೂಯೆ ಪಡೋದಿಲ್ಲ, ಯಾರಿಗೂ ಕೆಟ್ಟದಾಗ್ಲಿ ಅಂತ ಬಯಸೋದಿಲ್ಲ, ಇನ್ನೇನಿದ್ರು ಎಲ್ಲ ಒಳ್ಳೇದಾಗ್ಬೇಕು ಅಂತ ಬಯಸ್ತೀನಿ. ಜೀವನದಲ್ಲೂ ನಾನು ತುಂಬಾ ಅದ್ಭುತವಾಗಿ ಬದುಕು ತೋರಿಸ್ತೀನಿ. ಈ ವರ್ಷ ನನ್ನದೇ ಆಗಿರ್ಬೇಕು, ನಾನು ಏನ್ ಅನ್ಕೊಳ್ತೀನೋ ಅದು ನನಗೆ ಚೆನ್ನಾಗಿ ಆಗ್ಬೇಕು. ಎಲ್ಲರ ಜೊತೆನೇ ಇರ್ತೀವಿ. ಹೇಗೆ ಸಿಹಿ ಕಹಿ ಬೇವು ಬೆಲ್ಲ ಅಂತ ಹೇಳ್ತೀವಿ ಹೊಸ ವರ್ಷಕ್ಕೆ, ಆ ರೀತಿ ಬೇವನು ಇರಬೇಕು, ಬೆಲ್ಲನೂ ಇರ್ಬೇಕು ನಮ್ಮ ಜೀವನದಲ್ಲಿ. ಯಾವುದು ಜಾಸ್ತಿ ಆಗೋಕ್ಕೆ ಬಿಡೋದಿಲ್ಲ, ಸಮಾನಾಂತರವಾಗಿ ನಾವು ಜೀವನವನ್ನು ತಗೊಳ್ತೀವಿ ಅಂತ ಯೋಚನೆ ಮಾಡಿ ಆ ರೀತಿನೇ ಸಂಕಲ್ಪ ಮಾಡಿ. ನಾವು ಸಂಕಲ್ಪ ಅಂದಿದ ತಕ್ಷಣ ಬೇರೆ ಬೇರೆ ಸಂಕಲ್ಪ ಮಾಡ್ಕೊಳ್ಳೋದು ಅಂತಲ್ಲ. ಈ ತರದೊಂದು ನಿರ್ಧಾರ ಈ ವರ್ಷ ಮಾಡ್ಕೊಂಡ್ರೆ ಒಳ್ಳೇದಲ್ವ. ಹೊಸ ವರ್ಷಕ್ಕೆ ಹೊಸ ನಿರ್ಧಾರಗಳು. ಈ ರೀತಿ ಕಪಟವಿಲ್ಲದೆ ಆತ್ಮವಿಶ್ವಾಸದಿಂದ ನಾವು ಮಾಡ್ಕೊಂಡಾಗ, ಹೌದು ನಾನು ಇದು ಮಾಡೇ ಮಾಡ್ತೀನಿ ಅಂತ ಕಡ್ಡಿ ತುಂಡು ಮಾಡೋ ರೀತಿನಲ್ಲಿ ಅನ್ಕೊಳ್ಬೇಕು. ನಾವು ಕಲ್ಲು ಮೇಲೆ ಕಲ್ಲು ಹೊಡೆದ್ರೆ ಎಷ್ಟು ಶಬ್ದ ಬರುತ್ತೋ ಹಾಗೆ ನಮ್ಮ ಮನಸ್ಸಿನ ಮೇಲೆ ಅದು ಪರಿಣಾಮ ಬೀರ್ಬೇಕು. ಈ ವರ್ಷದಿಂದ ನಾನು ಹೀಗೆ ಬದುಕಬೇಕು ಅಂತ ಆಲೋಚನೆಯನ್ನು ಮಾಡಿ, ಅಂತ ಸಂಕಲ್ಪವನ್ನು ಮಾಡಿ. ಈ ಸಲ ಈ ವರ್ಷಕ್ಕೆ ನಾನು ಏನೇ ಬಂದ್ರು ಅಮ್ಮನವ್ರ ಕೃಪೆಯಿಂದ ನಂಗೆಲ್ಲ ಒಳ್ಳೇದಾಗುತ್ತೆ ಅಂತ ಯೋಚನೆ ಮಾಡಿ ಅಂತ ನಿರ್ಧಾರವನ್ನು ತಗೊಳ್ಳಿ. ಹೊಸ ಸಂವತ್ಸರ ಹೊಸತನನ್ನ ಕೊಡ್ಲಿ, ಹೊಸತನ್ನ ಮಾಡುವಂತಹ ಪ್ರೇರಣೆಯನ್ನು ಕೊಡ್ಲಿ, ಹೊಸ ನಿರ್ಧಾರವನ್ನು ತಗೊಳ್ಳಿ. ಹೊಸದಾಗಿ ಏನಾದ್ರೂ ನೀವು ಮಾಡುವಂತ ಯೋಚನೆಯನ್ನು ಮಾಡಿ. ಹಬ್ಬ ಯಾವಾಗ್ಲೂ ವರ್ಷ ವರ್ಷ ಬರುತ್ತೆ ಹೋಗುತ್ತೆ, ಆದ್ರೆ ನಮ್ಮಲ್ಲಿರ್ತಕ್ಕಂಥ ಕಲ್ಮಶಗಳನ್ನ ಕಳ್ಕೊಳ್ಬೇಕು. ದಾನ ಮಾಡುವಂತಹ ಯೋಚನೆಯನ್ನ ಮಾಡಿ, ಏನಾದ್ರೂ ಸೇವೆ ಮಾಡುವಂತಹ ಯೋಚನೆಯನ್ನ ಮಾಡಿ, ಏನಾದ್ರೂ ಹೊಸದನ್ನು ತಗೊಳ್ಳುವಂತಹ ಯೋಚನೆ ಮಾಡಿ, ತಗೊಂಡಿದ್ರಲ್ಲಿ ಸುಖವನ್ನು ಕಾಣುವಂತಹ ಯೋಚನೆ ಮಾಡಿ. ಒಳ್ಳೇದಾಗ್ಬೇಕು. ಏನಾದ್ರೂ ತಗೊಂಡಾಗ ಬಟ್ಟೆ ತಗೊಳ್ಬೋದು, ಒಡವೆ ತಗೊಬೋದು, ಗಾಡಿ ತಗೊಬೋದು, ಮನೆ ತಗೊಬೋದು, ಸೈಟ್ ತಗೊಬೋದು, ಏನೋ ಮನೆಗೆ ಬೇಕಾಗಿದ್ದ ವಸ್ತುಗಳು ತಗೊಬೋದು. ಅದರಿಂದ ಏನಾಗ್ಬೇಕು? ಅದರಿಂದ ಒಳ್ಳೇದಾಗ್ಬೇಕು. ಅದನ್ನ ಬಳಸ್ಬೇಕು, ಅದನ್ನ ಗೌರವಿಸ್ಬೇಕು, ಅದರಿಂದ ಒಳ್ಳೇದೇ ಆಗ್ಬೇಕು ಅಂತ ವಸ್ತುಗಳನ್ನ ಖರೀದಿ ಮಾಡಿ. ಜೊತೆಗೆ ಮಾನಸಿಕವಾಗಿ ಒಳ್ಳೇದನ್ನೇ ಯೋಚನೆ ಮಾಡಿ. ಈ ವರ್ಷ ನಮ್ಮ ಮನೆಗೆ ಎಲ್ಲರೂ ಒಳ್ಳೆಯವರೇ ಬರ್ತಾರೆ, ಒಳ್ಳೆಯವ್ರ ಸಹವಾಸ ಮಾಡ್ತೀವಿ, ಒಳ್ಳೆಯವ್ರ ಸತ್ಸಂಗದಲ್ಲಿರ್ತೀವಿ, ಒಳ್ಳೆ ಸೇವೆ ಮಾಡ್ತೀವಿ, ಒಳ್ಳೇದೇ ಮಾತಾಡ್ತಾ ಇರ್ತೀವಿ, ಯಾವತ್ತೂ ಕೆಟ್ಟದ್ದು ಮಾತಾಡಲ್ಲ, ಅಶುಭದ ಮಾತುಗಳು ಮಾತಾಡೋದಿಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀವಿ, ಶುಭವನ್ನೇ ಕೋರ್ತೀವಿ. ಯಾಕಂದ್ರೆ ವಿಶ್ವ ವಸು ಸಂವತ್ಸರ ಈಗ. ಇಡೀ ವಿಶ್ವಕ್ಕೆ ಒಳ್ಳೇದಾಗ್ಲಿ, ಸಮಾಜಕ್ಕೆ ಒಳ್ಳೇದಾಗ್ಲಿ, ನಮಗ್ ಒಳ್ಳೇದಾಗ್ಲಿ, ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲೆಲ್ಲ ಒಳ್ಳೇದೇ ಆಗ್ಲಿ, ಎಲ್ಲರಿಂದ ಒಳ್ಳೇದೇ ನಮಗೂ ಆಗ್ಲಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಈ ತರದೊಂದು ಬಯಸ್ ನೋಡಿ. ಇದೊಂದು ಜಪ, ಇದೊಂದು ತಪ. ಒಳ್ಳೇದು ಬಯಸಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ ಬಯಸಿದ್ರೆ ಕೆಟ್ಟದಾಗುತ್ತೆ. ಇದೆಲ್ಲ ನಾವು ಅನುಭವಿಸಿರ್ತೀವಿ ಇಷ್ಟು ವರ್ಷಗಳು. ಹೊಸ ವರ್ಷಕ್ಕೆ ಹೊಸ ನಿರ್ಧಾರಗಳನ್ನು, ಹೊಸ ಬಟ್ಟೆ ತಗೊಳ್ಳೋದಷ್ಟೇ ಅಲ್ಲ, ಹೊಸದಾಗಿ ಏನಾದ್ರು ಖರೀದಿ ಮಾಡೋದಷ್ಟೇ ಅಲ್ಲ, ಖರೀದಿ ಮಾಡೋದ್ರ ಜೊತೆಗೆ ಅದನ್ನ ಧರಿಸುವಾಗ, ಹಾಕೊಳ್ಳುವಾಗ, ಬಳಸುವಾಗ ಒಳ್ಳೇದೇ ಆಗ್ಬೇಕು. ಎಷ್ಟೊಂದ್ ಜನ ಬಟ್ಟೆ ತಗೊಂಬರ್ತಾರೆ, ಹಾಕೊಂತಾರೆ, ಜಗಳ ಮಾಡ್ತಾರೆ. ಚಿನ್ನ ತಗೊಂಬರ್ತಾರೆ, ತಗೊಂಡೋಗಿ ಅಡವೆ ಇಟ್ಬಿಡ್ತಾರೆ, ಗಿರವಿ ಇಟ್ಬಿಡ್ತಾರೆ. ತಗೊಂಬರ್ತಾರೆ, ಎಲ್ಲೋ ಇಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ, ಬಳಸೋದೇ ಇಲ್ಲ. ಕಿಚನ್ಗೆ ಎಷ್ಟೊಂದು ಬೇಕು ಅಂತ ಬಯಸಿ ಗಂಡನ ಹತ್ರ ಕೇಳಿ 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 ತಂದ್ಕೊಳ್ತಾರೆ, ಅದು ಯೂಸೇ ಮಾಡೋದು. ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ಯಾರ ಹತ್ರ ಬಲವಂತ ಮಾಡಿ ಏನಾದ್ರು ಕೊಡಿಸ್ಕೊಂಡಿದ್ರೆ, ತಗೊಂಡಿದ್ರೆ ಅದು ನೀವು ಬಳಸೋದೇ ಇಲ್ಲ, ಅದರಿಂದ ನಿಮ್ಗೆ ಒಳ್ಳೇದೇ ಆಗಲ್ಲ. ಕಾಡಿ ಬೇಡಿ ಯಾರ ಹತ್ರ ಅದು ಏನಾದ್ರು ತಗೊಂಡಿದ್ರೆ ಅದು ನಿಮ್ಮ ಉಪಯೋಗಕ್ಕೆ ಬರೋದಿಲ್ಲ, ಬಳಸಿದ್ರು ಅದರಿಂದ ನಿಮ್ಗೆ ನೆಮ್ಮದಿ ಸಿಗಲ್ಲ. ಯಾಕಂದ್ರೆ ಹತ್ತು ಕರೆದು ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಕೊಡ್ಸಿರ್ತಾರೆ, ಅದು ಏನಕ್ಕೂ ಯೂಸ್ ಆಗೋದಿಲ್ಲ. ಅದು ಹಾಕೊಳ್ಳುವಾಗ್ಲೂ, ಅದನ್ನ ಬಳಸುವಾಗ್ಲೂ, ಅದನ್ನ ಮುಟ್ಟದಾಗ್ಲೂ, ಆ ಜಾಗದಲ್ಲಿ ಇದ್ದಾಗ್ಲೂ ಏನೋ ಒಂಥರ ಕಸಿವಿಸಿ, ಏನೋ ಬೇಜಾರು, ತೃಪ್ತಿ ಅನ್ನೋದಿರೋದಿಲ್ಲ, ಖುಷಿ ಅನ್ನೋದಿರೋದಿಲ್ಲ, ಸಂತೋಷ ಸಿಗಲ್ಲ, ಸಮಾಧಾನ ಇರೋದಿಲ್ಲ, ಕಿರಿಕಿರಿ ಆಗ್ತಾನೆ ಇರುತ್ತೆ. ನೀವು ಹಾಕೊಂಡು ನೋಡಿ, ಒಡವೆ ಕೊಡ್ಸ್ಕೊಂಡಿದ್ರೆ, ಬಟ್ಟೆ ಕೊಡ್ಸ್ಕೊಂಡಿದ್ರೆ, ಇನ್ನೇನೋ ಮನೆಗೆ ಕಿಚನ್ಗೆ ಏನಾದ್ರು ಒಂದು ವಸ್ತುಗಳನ್ನ ತಗೊಂಡಿದ್ರೆ ನಿಮ್ಗೆ ಅಲ್ಲಿ ಕಿರಿಕಿರಿ ಆಗ್ತಾನೆ ಇರುತ್ತೆ. ಅದಕ್ಕೆ ಬಲವಂತದಿಂದ ಏನನ್ನು ಕೊಡಿಸ್ಕೊಂಬಿಡಿ, ಬಲವಂತದಿಂದ ಯಾರಿಗೂ ಏನನ್ನು ಕೊಡಿಸ್ಬೇಡಿ. ನಾನು ಎರಡೂ ಹೇಳ್ತೀನಿ. ಒಂದು, ತಗೊಂಡ್ಬೇಡಿ ಯಾರ ಹತ್ರ ಬಲವಂತದಿಂದ ಕಷ್ಟಪಟ್ಟು ಬೇಜಾರು ಮಾಡಿಸಿ ಕೋಪ ಮಾಡ್ಕೊಂಡು ತರಿಸ್ಕೊಂಬೇಡಿ. ನೀವು ಆ ರೀತಿ ಮಾಡಿ ಯಾರಿಗೂ ಏನು ಕೊಡ್ಬೇಡಿ. ಒಂದ್ 10 ರೂಪಾಯಿ ಯಾರೋ ಕೇಳ್ತಾರಾ, ಇಲ್ಲ ನನ್ನ ಹತ್ರ ಇಲ್ಲ ಇಲ್ಲ, ಪೆಚಾಡ್ಕೊಂಡು ಪೆಚಾಡ್ಕೊಂಡು ಕೋಪ ಮಾಡ್ಕೊಂಡು ತೆಗೆದು ಕೊಟ್ಟ 10 ರೂಪಾಯಿ ಏನಕ್ಕೂ ಕೆಲ್ಸಕ್ಕೆ ಬರೋದಿಲ್ಲ. ಅದೆಲ್ಲೋ ಕಳೆದೋಗುತ್ತೆ, ಯಾರೋ ಕದ್ಕೊಂಡ್ಬಿಡ್ತಾರೆ, ಅಥವಾ ಅದೇನಾದ್ರು ವಸ್ತು ತಗೊಂಡ್ರೆ ಅದನ್ನ ತಗೊಂಡ್ ತಿಂದ್ರೆ ಅದರಿಂದ ಏನೂ ಯೂಸ್ ಆಗುತ್ತೆ. ಎಷ್ಟೊಂದ್ ಜನ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಕೊಡ್ತಾರೆ ಯಾರಾದ್ರೂ ಯಾರಿಗಾದ್ರೂ, ಅದು ತುಂಬಾ ತೊಂದರೆ ಮಾಡ್ತಕ್ಕಂಥದ್ದು. ನೀವು ಯಾರಿಗೂ ಆ ರೀತಿ ಹೇಳ್ಕೊಂಡ್ ಕೊಡ್ಬೇಡಿ. ಯಾರ ಹತ್ರನೂ ಆ ರೀತಿ ಗಲಾಟೆ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಕೋಪಿಸ್ಕೊಂಡು ಯಾರ ಹತ್ರನೂ ಏನು ಏನಾದ್ರೂ ಮಾಡಿದ್ರು ಖುಷಿಯಿಂದ ಮಾಡಿ. ಎಷ್ಟೊಂದ್ ಜನ ಮಕ್ಳಿಗೆ ಒಂದ್ ಚಾಕ್ಲೇಟ್ ಕೊಡ್ಬೇಕು ಅಂದ್ರು ಎಣ್ಸಿ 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 ಬೇಜಾರು ಮಾಡ್ಕೊಂಡ್ ಮಾಡ್ಕೊಂಡು ಹೂ ಕೊಡ್ಬೇಕಾ, ಹೂ ಡೈರಿ ಮಿಲ್ಕ್ ಕೊಡ್ಬೇಕಾ, 50 ರೂಪಾಯಿ 100 ರೂಪಾಯಿ, ಓ 5 ರೂಪಾಯಿ ಚಾಕ್ಲೇಟ್ ಕೊಡ್ಸ್ರೆ ಆಗಲ್ವಾ ಅಂತಾರೆ ಮನೆಯಲ್ಲಿ. ಈ ಥರದ್ದೆಲ್ಲ ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಹಾಕ್ತಾರೆ, ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಹಾಕ್ತಾರೆ. ಯಾಕೆ? ಭಗವಂತ ಕೊಟ್ಟಿದ್ದಾನೆ, ಕೊಡಿಸ್ಬೇಕು ಅಂತ ಮನಸ್ಸು ಬಂದಾಗ ಅದಕ್ಕೆ ತೊಂದರೆ ಮಾಡಬಾರ್ದು, ಅಡ್ಡಗಾಲ ಹಾಕಬಾರ್ದು. ತುಂಬಾ ಯೋಚನೆ ಮಾಡಿ ಏನನ್ನು ಕೊಡ್ಬೇಡಿ. ಒಂದಾ ತಿಂದವ್ರಿಗೆ ಹಾಕೊಂಡವ್ರಿಗೆ ಕಷ್ಟ ಬಂದೇ ಬರುತ್ತೆ, ಆರೋಗ್ಯ ಕೆಡುತ್ತೆ. ಆ ರೀತಿ ತರಿಸ್ಕೊಂಡ್ರು ಸಹ ಕಷ್ಟ ಬರುತ್ತೆ, ಆರೋಗ್ಯ ಕೆಡುತ್ತೆ. ಸೊ ಹೊಸ ವರ್ಷಕ್ಕೆ ಹೊಸ ನಿರ್ಧಾರ ಮಾಡಿ, ಹೊಸ ಸಂಕಲ್ಪ ಮಾಡಿ, ನಾವು ಪೂಜೆ ಪುನಸ್ಕಾರ ಮಾಡೋಣ, ದಾನ ಧರ್ಮ ಮಾಡೋಣ, ಹೆಂಗ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇರ್ಬೇಕು. ಈ ಪರಿಜ್ಞಾನ ಇದ್ರೇನೆ ಮಾಡೋಣ, ಇಲ್ಲಾಂದ್ರೆ ನಡೀಲಿ ಹಂಗೆ ನಡೀಲಿ, ವರ್ಷ ವರ್ಷ ಹೆಂಗ್ ನಡೀತೋ ಹಂಗೆ ನಡೀಲಿ. ಹೊಸ್ದಾಗಿ ಏನ್ ತಿಳ್ಕೊಂಡ್ವಿ, ಹೊಸ್ದಾಗಿ ಏನ್ ಕಲ್ತ್ಕೊಂಡ್ವಿ, ಹೊಸ್ದಾಗಿ ಏನ್ ಪಡ್ಕೊಂಡ್ವಿ, ಏನ್ ಸಂಭ್ರಮ ಆಚರಣೆ ಹೊಸ ವರ್ಷದ್ದು. ಬರೀ ಜಾತಕ ತೋರ್ಸೋದು, ಈ ತರ ಆಗುತ್ತೆ, ಆ ತರ ಆಗುತ್ತೆ, ಅಲ್ಲ ಆಗುತ್ತೆ, ಇಲ್ಲ ಆಗುತ್ತೆ ತಿಳ್ಕೊಂಡು ಏನ್ ಮಾಡ್ತಾ ಇದೀವಿ?
ಈಗ ನಮ್ಮ ರಾಶಿಗೆ ನಮ್ಮ ಬಲ ಏನಿದೆ ಅಂತ ತಿಳ್ಕೊಂಡ್ಮೇಲೆ ನಾವೇನ್ ಸರಿ ಹೋದ್ವಿ, ಭಯ ಪಟ್ಕೊಂಡ್ವಿ, ಇಲ್ಲ ಒಂದ್ ದಾನ ಧರ್ಮ ಮಾಡಿದ್ವಿ, ಅಷ್ಟಕ್ಕೆ ನಾವು ಜೀವನ ಸರಿ ಹೋಯ್ತಾ? ಅಷ್ಟಕ್ಕೆ ಹೊಸ ವರ್ಷ ಮುಗ್ದೋಗುತ್ತಾ? ಹೇಳ್ಬೇಕು ನೀವೆಲ್ಲ, ಇಷ್ಟಕ್ಕೇನೆ ಹೊಸ ವರ್ಷ ಮುಗ್ದೋಗ್ತಾ? ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಂಡ್ಬಿಟ್ಟು ಪಂಚಾಂಗ ಶ್ರವಣ ಮಾಡ್ಕೊಂಡ್ಬಿಟ್ಟು ಏನೋ ಆಗ್ಬಿಡುತ್ತೆ, ಆಗ ಆಗ್ಬಿಡುತ್ತೆ, ಇದಾಗ್ಬಿಡುತ್ತೆ ಅಂತ ಭಯ ಪಟ್ಕೊಂಡ್ಬಿಡೋದು. ಏನೋ ದಾನ ಧರ್ಮ ಮಾಡೋಣ, ದಾನ ಧರ್ಮ ಒಳ್ಳೇದು, ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಅಷ್ಟು ಮಾಡಿದ್ರೆ ನಮ್ ಜೀವನ ಕಳೆದೋಗುತ್ತಾ, ಸರಿ ಹೋಗ್ಬಿಡುತ್ತಾ? ಅದ್ರ ಒಳಗಡೆ ಈ ತರ ಎಲ್ಲ ಯೋಚನೆ ಮಾಡ್ಬೇಕು. ಪ್ರತಿಯೊಂದಕ್ಕೂ ಲೆಕ್ಕ ಹಾಕೊಂಡು ಕೂತ್ಕೊಂಡ್ರೆ ಏನೂ ಚೆನ್ನಾಗಾಗಲ್ಲ.